ತಂದೆ ಮಗನ ಸುತ್ತ ನಡೆಯೋ ಹೃದಯ ಸಂಗಮ ಕಥಹಂದರ ಹೊಂದಿರುವ ಚಿತ್ರ ಜನಕ ರಾಜ್ಯಾದ್ಯಂತ ಅದ್ದೂರಿಯಾಗಿ ಬಿಡುಗಡೆಗೊಂಡಿದೆ. ಬೆಂಗಳೂರಿನ ಸ್ವಪ್ನ ಚಿತ್ರಮಂದಿರದಲ್ಲಿ ಚಿತ್ರ ತೆರೆ ಕಂಡಿತು. ಚಿತ್ರಮಂದಿರಕ್ಕೆ ನಾಯಕ ನಟನಾದ ಮನು ಮತ್ತು ನಾಯಕ ನಟಿಯಾದ ರಕ್ಷಾ ಹಾಗೂ ಚಿತ್ರದ ತಂಡಕ್ಕೆ ಅವರ ಅಭಿಮಾನಿಗಳು ಅದ್ದೂರಿ ಸ್ವಾಗತವನ್ನು ಕೋರಿದರು. ಓಂ ಶಕ್ತಿ ಕ್ರಿಯೇಷನ್ಸ್ ಲಾಂಛನದಲ್ಲಿ ನಾಯಕನ ತಾಯಿಯೂ ಆದ ಎ ಪ್ರೇಮ ಅವರು ಈ ಚಿತ್ರವನ್ನು ಅದ್ದೂರಿಯಾಗಿ ನಿರ್ಮಾಣ ಮಾಡಿದ್ದಾರೆ. ಮನು ಹಾಗೂ ಅವರ ತಾಯಿ ಇಬ್ಬರು ಸಿನಿಮಾ ಬಗ್ಗೆ ಮೊದಲಿನಿಂದಲೂ ಆಸಕ್ತಿ ಬೆಳೆಸಿಕೊಂಡವರು. ಚಿತ್ರದ ಕುರಿತಂತೆ ಮಾತನಾಡಿದ ನಾಯಕ ಕಂ ನಿರ್ದೇಶಕ ಮನು, ತನ್ನ ತಾಯಿ ಆಸೆಯಂತೆ ನಾನು ಜನಕ ಚಿತ್ರಕ್ಕೆ ಕತೆ, ಚಿತ್ರಕತೆ ಬರೆದು ನಿರ್ದೇಶನ ಮಾಡಿದ್ದೇನೆ. ಅಲ್ಲದೆ ಚಿತ್ರದ ನಾಯಕನಾಗಿಯೂ ಸಹ ಅಭಿನಯಿಸಿದ್ದೇನೆ. ಹೀಗೆ ಮೊದಲ ಚಿತ್ರದಲ್ಲಿ ಎರಡು ಕೆಲಸ ನಿಭಾಯಿಸುವುದು ನನಗೆ ಸ್ವಲ್ಪ ಕಷ್ಟವಾಯಿತು ಎಂದು ನಾಯಕ ಕಂ ನಿರ್ದೇಶಕ ಮನು ತಮ್ಮ ಅನುಭವವನ್ನು ಉದಯ ಸುದ್ದಿಯೊಂದಿಗೆ ಹಂಚಿಕೊಂಡರು. ಈ ಚಿತ್ರದಲ್ಲಿ ತಂದೆ ಮತ್ತು ಮಗನ ಸಂಬಂಧ ಮತ್ತು ಪ್ರೀತಿಯ ಕುರಿತು ಹೇಳಲಾಗಿದ್ದು, ಮಗ ತನ್ನ ತಂದೆಯ ಹೆಸರನ್ನು ಉಳಿಸಲು ಮತ್ತು ಅವರ ಕನಸನ್ನು ನನಸಾಗಿಸಲು ಹೋಗಿ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸುತ್ತಾನೆ ಎಂಬುದನ್ನು ವಿವರಿಸಲಾಗಿದೆ. ಈ ಚಿತ್ರದಲ್ಲಿ ಇಬ್ಬರು ನಾಯಕಿಯರಿದ್ದು, ಮೊದಲ ನಾಯಕಿ ಪಾತ್ರ ಹಳ್ಳಿಯ ಕಥೆಯಲ್ಲಿ ಬಂದರೆ, ನಾಯಕ ಸಿಟಿಯ ಕಾಲೇಜಿನಲ್ಲಿ ಓದುವಾಗ ಒಬ್ಬ ಹುಡುಗಿಯ ಜೊತೆ ಪ್ರೀತಿಯಾಗುತ್ತದೆ ಎಂದು ನಾಯಕ ಕಥೆಯ ಸಾರಾಂಶವನ್ನು ಹೇಳಿದರು.
ನಮ್ಮ ಸಿನಿಮಾ ಜನಕ ಇವತ್ತು ರಿಲೀಸ್ ಆಗ್ತಾ ಇದೆ. ಸಪ್ನ ಬಿಟ್ಟು ಇನ್ನು ಆರು ಮುಖ್ಯ ಥಿಯೇಟರಲ್ಲಿ ರಿಲೀಸ್ ಆಗಿದೆ ಆಲ್ ಓವರ್ ಕರ್ನಾಟಕ ಮತ್ತು ಮ್ಯಾಕ್ಸಿಮಮ್ ಥಿಯೇಟರಲ್ಲಿ ರಿಲೀಸ್ ಆಗಿದೆ. ನೀವೆಲ್ಲ ಜನ ಬಂದು ನಮಗೆ ಸಪೋರ್ಟ್ ಮಾಡಿ ನಮ್ಮನ್ನ ಬೆಳೆಸ್ಬೇಕು. ನಾವು ಹೊಸಬ್ರು ಇವಾಗ ಬೆಳೀತಾ ಇರೋರು. ಇದು ನನ್ನ ಮೊದಲನೇ ಸಿನಿಮಾ ರಿಲೀಸ್ ಆಗ್ತಾದೆ. ನೀವು ಬಂದು ನಮ್ಮನ್ನ ಸಪೋರ್ಟ್ ಮಾಡಬೇಕಂತ ನಾನು ಕೇಳ್ಕೊತೀನಿ. ಜನರು ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಅಷ್ಟು ಜನ ಬಂದಿದ್ದಾರೆ. ನನಗೆ ತುಂಬ ಖುಷಿ ಆಗ್ತಿದೆ. ಇನ್ನು ನೋಡೋಣ, ಇನ್ನೊಂದು 75 ಡೇಸ್ ಓಡಿದ್ರೆ ನನಗೆ ಖುಷಿ. ಮೂವಿ ಒಂದು ಜನಕ ಅನ್ನೋ ಟೈಟಲಲ್ಲೇ ಇದೆ. ಏನಂದರೆ ಅಪ್ಪದು ಮತ್ತು ಮಗದು ಸ್ಟೋರಿ ಮೇಯ್ನ್. ಒಂದು ಡ್ರಾಮಾ ಫಿಲಮ್ ಇದು, ಒಂದು ಫ್ಯಾಮಿಲಿ ಸ್ಟೋರಿ. ಅಪ್ಪ ಆಸೆ ಅಂತೆ ಮಗ ಕಷ್ಟಪಟ್ಟು ಒಂದು ಏನಂತಾನೆ ಒಂದು ಸ್ಟ್ರಗಲ್ ಮಾಡಿ ಅಪ್ಪದು ಡ್ರೀಮ್ ಅಚೀವ್ ಮಾಡೋದೇ ಇದೊಂದು ಸಿನಿಮಾ. ಸಾಂಗ್ ಐದು ಸಾಂಗ್ ಇದೆ. ಎರಡು ಹೀರೋಯಿನ್ ಜೊತೆ ಮತ್ತು ಅಪ್ಪದ ಎರಡು ಸಾಂಗ್ ಇದೆ ಮತ್ತು ಒಂದು ಇಂಟ್ರಡಕ್ಷನ್ ಸಾಂಗ್ ಇದೆ. ಟೆಕ್ನಿಷಿಯನು DOP ಬಂದು ರಣಧೀರು, ಸ್ಟೋರಿ ರಾಘವ್. ನಾವು ಡೈರೆಕ್ಷನ್ ಮಾಡಿದ್ದೀವಿ ಟೀಮ್ ಜೊತೆ ಮತ್ತು ಸ್ಕ್ರಿಪ್ಟು ಎಲ್ಲ ನಾವೇ ಒಂದು ದೊಡ್ಡ ಟೀಮ್ ಮಾಡಿ ಮಾಡಿದ್ದೀವಿ. ನಾಯಕಿ ಇಬ್ಬರು ನಾಯಕಿ ಇರೋದು, ಒಬ್ಳು ಮೀರಾ ಅಂದ್ಬಿಟ್ಟು, ಇನ್ನೊಬ್ಳು ಸೃಷ್ಟಿ ಅಂತ. ಹೆಂಗಂದರೆ ಇಬ್ಬರು ಹೀರೋಗೆ ಸಪೋರ್ಟ್ ಮಾಡ್ತಾರೆ ಅಚೀವ್ ಮಾಡೋಕ್ಕೆ ಡ್ರೀಮ್ನ. ನಮ್ಮನ್ನ ನಾವು ಹೊಸಬ್ರು, ನಮ್ಮ ಕನ್ನಡ ಇಂಡಸ್ಟ್ರಿ ಈಗ ಸ್ವಲ್ಪ ಬ್ಯಾಕ್ ಲ್ಯಾಗ್ ಹೊಡಿತಾ ಇದೆ. ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕಂತ ನಾನು ಕೇಳ್ಕೊತೀನಿ ತುಂಬ ಹಾರ್ಟ್ಫುಲ್ಲಿ.
ನಾನೇ ಈ ಫಿಲಮ್ಗೆ, ಜನಕ ಮೂವಿಗೆ ಪ್ರೊಡ್ಯೂಸ್ ಮಾಡಿರೋದು.
ನಮ್ಮ ಮಗನೇ ಹೀರೋ, ನಮ್ಮ ದೊಡ್ಡ ಮಗ ಎಲ್ಲ ಸೇರಿ ಫಿಲಮ್ನ ಪೂರ್ತಿ ಮಾಡಿದ್ದೀವಿ. ತುಂಬ ಕಷ್ಟ ಬಿದ್ದಿದ್ದೀನಿ. ಎಷ್ಟೋ ಎಷ್ಟೋ ಡೈರೆಕ್ಟ್ರು ನಮಗೆ ಮಾಡ್ತೀನಂತ ಮೋಸ ಮಾಡಿ ತುಂಬ ದುಡ್ಡುಗಳೆಲ್ಲ ತಿಂದ್ಬಿಟ್ಟಿದ್ದಾರೆ. ಆದ್ರೂ ನಾವೆಲ್ಲ ಮಕ್ಕಳು, ನಮ್ಮ ಸೊಸೆ ಎಲ್ಲ ಸೇರಿ ಗೆದ್ದು ಈ ಸಿನಿಮಾನ ಇವತ್ತು ರಿಲೀಸ್ ಮಾಡಿದ್ದೀನಿ.
ರಿಲೀಸ್ ಮಾಡಿ.
ತುಂಬ ಕಷ್ಟ ಬಿದ್ದಿದ್ದೀನಿ. ನೀವೆಲ್ಲ ನೋಡಿ ನಮಗೆ ಆಶೀರ್ವದಿಸಿ ಕನ್ನಡ ಇಂಡಸ್ಟ್ರಿ ಉಳಿಸ್ಬೇಕು, ಬೆಳೆಸಬೇಕು ಅಂತ ನಿಮ್ಮೆಲ್ಲರ ಹತ್ರ ಕೋರಿಕೆ ಮಾಡ್ತಾಯಿದ್ದೀನಿ. ನಾನೇ ಈ ಫಿಲಮ್ಗೆ, ಜನಕ ಮೂವಿಗೆ ಪ್ರೊಡ್ಯೂಸ್ ಮಾಡಿರೋದು. ನಮ್ಮ ಮಗನೇ ಹೀರೋ, ನಮ್ಮ ದೊಡ್ಡ ಮಗ ಎಲ್ಲ ಸೇರಿ ಫಿಲಮ್ನ ಪೂರ್ತಿ ಮಾಡಿದ್ದೀವಿ. ತುಂಬ ಕಷ್ಟ ಬಿದ್ದಿದ್ದೀನಿ. ಎಷ್ಟೋ ಎಷ್ಟೋ ಡೈರೆಕ್ಟ್ರು ನಮಗೆ ಮಾಡ್ತೀನಂತ ಮೋಸ ಮಾಡಿ ತುಂಬ ದುಡ್ಡುಗಳೆಲ್ಲ ತಿಂದ್ಬಿಟ್ಟಿದ್ದಾರೆ. ಆದ್ರೂ ನಾವೆಲ್ಲ ಮಕ್ಕಳು, ನಮ್ಮ ಸೊಸೆ ಎಲ್ಲ ಸೇರಿ ಗೆದ್ದು ಈ ಸಿನಿಮಾನ ಇವತ್ತು ರಿಲೀಸ್ ಮಾಡಿದ್ದೀನಿ.
ರಿಲೀಸ್ ಮಾಡಿ.
ತುಂಬ ಕಷ್ಟ ಬಿದ್ದಿದ್ದೀನಿ. ನೀವೆಲ್ಲ ನೋಡಿ ನಮಗೆ ಆಶೀರ್ವದಿಸಿ ಕನ್ನಡ ಇಂಡಸ್ಟ್ರಿ ಉಳಿಸ್ಬೇಕು, ಬೆಳೆಸಬೇಕು ಅಂತ ನಿಮ್ಮೆಲ್ಲರ ಹತ್ರ ಕೋರಿಕೆ ಮಾಡ್ತಾಯಿದ್ದೀನಿ. ನಂಗೆ ಚಿಕ್ಕ ವಯಸ್ಸಿನ ತುಂಬ ಆಸೆ, ನನ್ನ ತಮ್ಮನ ಮಾಡಬೇಕು ಅಂತ ಇದ್ದೆ, ಆಗಲಿಲ್ಲ. ಮತ್ತು ನಮ್ಮ ದೊಡ್ಡವನ್ನ ಮಾಡಬೇಕು ಅಂದ್ಕೊಂಡೆ, ಅವನು ಓದೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟ. ಸರಿ, ಚಿಕ್ಕವನು ಮಾಡಲೇಬೇಕಂತ ಹಠ ಮಾಡಿ ಜಗಳ ಮಾಡಿ ಅವ್ನು ಮಾಡಲ್ಲ ಅಂದ್ರೂ ನಾನು ಬಲವಂತವಾಗಿ ಮಾಡಿಸಿದ್ದೀನಿ. ಕಷ್ಟಪಟ್ಟು ಮಾಡಿದ್ದೀವಿ. ತುಂಬ ಹುಚ್ಚು ಚಿಕ್ಕ ವಯಸ್ಸಿಂದನೂ, ತುಂಬ ಅಂದರೆ ತುಂಬ ಹೇಳ್ಕೊಳಕ್ಕಾಗಲ್ಲ. ಎಷ್ಟೋ ನಮ್ಮಪ್ಪ ನಮ್ಮಮ್ಮ ಹತ್ರ ಒದೆ ತಿಂದಿದ್ದೀನಿ. ಫಿಲಮ್ಗೆ ಕದ್ದು ಕದ್ದು ಹೋಗ್ಬಿಡೋದು, ನೋಡ್ಕೊಂಡು ಬರೋದು. ರಾಜ್ಕುಮಾರ್ ಅವ್ರ ಶೂಟಿಂಗ್ ಇದ್ದಾಗಲೂ ಒಂದು ಸರಿ ಹೋಗಿ ಅಲ್ಲೂ ಹೋಗಿ ಎಲ್ಲ ಹುಡುಗರ ಹತ್ರ ಎಲ್ಲ ಚಿಕ್ಕ ಹುಡುಗಿ ನಾನು ಒದೆ ತಿಂದಿದ್ದೀನಿ. ಮತ್ತು ವಿಷ್ಣುವರ್ಧನ್ ಅವ್ರ ಶೂಟಿಂಗಿಗೂ ಹೋಗಿದ್ದೀನಿ. ಅವಾಗಿಂದ ಆಸೆ, ಅದನ್ನು ಫಿಲಮ್ ತುಂಬ ಆಸೆ. ಹೆಂಗೋ ನನ್ನ ಆಸೆ ನೆರವೇರಿದೆ. ನೀವೆಲ್ಲ ಉಳಿಸಿ ಬೆಳೆಸಿ, ಇದೊಂದು ದಯವಿಟ್ಟು ಕೋರಿಕೆ ಮಾಡಿ ಕೇಳ್ಕೊತಾ ಇದ್ದೀನಿ.
ನನ್ನ ಹೆಸರು ರಕ್ಷಾ ಅಂತ. ಜನಕ ಸಿನಿಮಾ ಇದು ನನ್ನ ಫಸ್ಟ್ ಡೆಬ್ಯೂ ಮೂವಿ. ಇದರಲ್ಲಿ ನನ್ನ ಪಾತ್ರದ ಹೆಸರು ಬಂದು ಮೀರಾ ಅಂತ, ಮೆಡಿಕಲ್ ಕಾಲೇಜ್ ಸ್ಟೂಡೆಂಟು. ಹೀರೋಗೆ ತುಂಬ ಸಪೋರ್ಟಿವ್ ಆಗಿರ್ತೀನಿ. ಆಮೇಲೆ ನಮ್ಮ ಜನಕ ಸಿನಿಮಾ ಬ್ಯಾಂಗ್ಳೂರಲ್ಲಿ ಎಲ್ಲ ಮಾಲ್ಗಳಲ್ಲಿ ಮತ್ತು ಮೇನ್ ಥಿಯೇಟರ್ಸಲ್ಲಿ ಇವತ್ತಿಂದ ಬಿಡುಗಡೆ ಆಗಿದೆ. ದಯವಿಟ್ಟು ಎಲ್ಲ ಕನ್ನಡ ಪ್ರೇಕ್ಷಕರು ಸಿನಿಮಾ ಥಿಯೇಟರ್ಸ್ಗೆ ಬಂದು ನಮ್ಮ ಸಿನಿಮಾ ನೋಡಿ, ಹೊಸ ಟ್ಯಾಲೆಂಟ್ಸ್ನ ದಯವಿಟ್ಟು ಸಪೋರ್ಟ್ ಮಾಡಿ, ನಮ್ಮನ್ನು ಬೆಳೆಸಿ. ಕನ್ನಡ ಸಿನಿಮಾಗಳು ಚಿತ್ರಮಂದಿರದಲ್ಲಿ ಉಳೀತಾ ಇಲ್ಲ. ನೀವೆಲ್ಲ ಬಂದಿಲ್ಲ ಅಂದರೆ ನಾವಿಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದು ಮೇ ಬಿ ವೇಸ್ಟ್ ಆಗುತ್ತೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು. ನಮ್ಮ ಪ್ರೊಡ್ಯೂಸರ್ ಮ್ಯಾಮ್ ನಂಗೊಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ, ಅವ್ರಿಗೆ thank you ಹೇಳ್ತೀನಿ. ಪ್ಲೀಸ್ ಎಲ್ಲರೂ ಸಿನಿಮಾನ ಚಿತ್ರಮಂದಿರದಲ್ಲೇ ಬಂದು ನೋಡಿ, ನಮಗೆ ಸಪೋರ್ಟ್ ಮಾಡಿ. Thank you. ಇದರಲ್ಲಿ ನಾನು ಮೆಡಿಕಲ್ ಕಾಲೇಜ್ ಸ್ಟೂಡೆಂಟು.
ನನಗೆ ಸ್ಟೋರಿ ಇಷ್ಟ ಆಯಿತು ಮತ್ತು ಒಳ್ಳೆ ಟೀಮು. ಮ್ಯಾಮ್ ತುಂಬ ಸಪೋರ್ಟಿವ್ ಆಗಿದ್ದರು, ನಮ್ಮ ಪ್ರೊಡ್ಯೂಸರು. ಮತ್ತು ತುಂಬ ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ.
ಫಿಲಮ್ ಚೆನ್ನಾಗಿದೆ, ಇನ್ನೂ ಬೆಳಿಬೇಕು ಅಂತ ಆಸೆ ಇದೆ, ಚೆನ್ನಾಗಿ ಬೆಳೀಲಿ. ಕಂಗ್ರ್ಯಾಚುಲೇಷನ್ಸ್.
Super super.
Song ಹೆಂಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಸರ್ ನಮಸ್ಕಾರ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗೈತಮ್ಮ ಫಿಲಮ್. ನೋಡ್ಬೇಕು, ಎರಡು ಕಣ್ಣು ಬೇಕು ನೋಡ್ಬೇಕಾದ್ರೆ ಫಿಲಮ್ಮು. ಚಂದಾಗತೆ, ತಂದೆ ಮಗದ್ದು ಸೂಪರ್ ಆಗೈತೆ.
ಬಂದಿದೆ. ತಂದೆ ಮಗನ ಬಾಂಧವ್ಯ ಬಹಳ ಚೆನ್ನಾಗಿ ತೋರಿಸಿದ್ದಾರೆ ಸಿನಿಮಾಲಿ. ಇಡೀ ಚಿತ್ರತಂಡದವರು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಅದರಲ್ಲೂ title song, Janaka title song ತುಂಬ ಇಷ್ಟ ಆಯ್ತು ನನಗೆ. ಅದ್ರಲ್ಲಿ ನನಗೆ ಈ ಪಾತ್ರ ಕೊಟ್ಟಿದ್ದಕ್ಕೆ ನಾನು ಪ್ರೇಮ ಮೇಡಮ್ ತುಂಬ thanks ಹೇಳ್ತೀನಿ ನಾನು. ಓಕೆ, thank you. ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ.
ನಾವು ಮಾಡಿರೋ ಮೂವಿ ಇಷ್ಟು ಬೇಗ ತೆರೆಗೆ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ನಮ್ಗೇನು ಪಾತ್ರ ಕೊಟ್ಟರು ಅದನ್ನ ನಾವು ಕ್ಲಿಯರಾಗಿ ಮಾಡಿದೀವಿ ಅಂತ ಅನ್ಕೋತೀನಿ. ಮತ್ತೆ ಪ್ರೇಕ್ಷಕರ ಒಪಿನಿಯನ್ನೇ, ಅವ್ರು ಏನು ಹೇಳ್ತಾರೆ ಅನ್ನೋದು ಅವ್ರ ಮೇಲೆ ಇದೆ.
ಪ್ರೊಡ್ಯೂಸರ್ ಆಗಿ ನಮ್ಮ ಪ್ರೇಮಮ್ಮ ಅವರು ಮಾಡಿದ್ದಾರೆ. ಹಾಗೂ ನಮ್ಮ ಮನು ನಾಯಕ ನಟನಾಗಿ, ನಮ್ಮ ರಕ್ಷಾ ನಾಯಕ ನಟಿಯಾಗಿ ಮೊದಲನೇ ಬಾರಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿತ್ತು. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ತುಂಬಾ ಜಾಲಿಯಾಗಿ ತುಂಬಾ ಚೆನ್ನಾಗಿತ್ತು ಮೂವಿ. ಕಂಪ್ಲೀಟ್ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇತ್ತು.